ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಬೆಳಗಿನ ಉಪಾಹಾರಕ್ಕೆ ಅವಲಕ್ಕಿಯಿಂದ ಎರಡು ವಿಧದ ತಿಂಡಿ ಮಾಡುವುದು ತೋರಿಸ್ತಾ ಇದ್ದೀನಿ. ತುಂಬ ಸೂಪರ್ ಆಗಿರುತ್ತೆ. ಬೆಳಗ್ಗೆ ನಾಷ್ಟಕ್ಕೆ ಮತ್ತು ಲಂಚ್ ಬಾಕ್ಸಿಗೆ ಎರಡಕ್ಕೂ ತಗೊಂಡೋಗ್ಬೋದು. ಹಾಗಾದರೆ ಬನ್ನಿ ಯಾವ ಥರ ಮಾಡೋದು ಮತ್ತು ಬೇಕಾಗುವ ಪದಾರ್ಥಗಳು ನೋಡ್ಕೊಳ್ಳೋಣವಾ.
ಒಂದು ಬೌಲು ತೆಳು ಅವಲಕ್ಕಿ ತೊಗೊಂಡಿದ್ದೀನಿ. ಡೀಲಕ್ಸ್ ಅವಲಕ್ಕಿ ಅಂತೀವಲ್ವ, ಆ ಅವಲಕ್ಕಿ ತೊಗೊಂಡಿದ್ದೀನಿ. ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟು ಸಿಮ್ಮಲ್ಲಿ ಇಟ್ಕೊಂಡು ಉರಿಬೇಕು. ಗರಿ ಗರಿ ಅನ್ನಂಗೆ ಉರಿಬೇಕು, ಕಲರ್ ಚೇಂಜ್ ಆಗಬಾರ್ದು. ನೋಡಿ, ಹೌದಾ? ನಾನು ಕೈಯಲ್ಲಿ ಹಿಂಗೆ ಮಾಡಿ ತೋರಿಸ್ತಿದ್ದೀನಿ ನೋಡಿರಿ. ಸ್ವಲ್ಪ ಪುಡಿ ಪುಡಿ ಆದರೆ ಸಾಕು. ಇದಕ್ಕೇ ಈಗ ಅದೇ ಬೌಲಲ್ಲಿ ಚಿರೋಟಿ ರವೆ ತೊಗೊತಾ ಇದ್ದೀನಿ. ಸಣ್ಣ ಬಿಳಿ ರವೆ ಇರುತ್ತಲ್ವ, ಚಿರೋಟಿ ರವೆ, ಅದನ್ನೇ ತೊಗೊತಾ ಇದ್ದೀನಿ. ಅದನ್ನು ಸುತ್ತ ಸಿಮ್ಮಿಗೆ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ. ಕಲರ್ ಚೇಂಜ್ ಆಗಬಾರ್ದು ಅಂತ ಹೇಳಿದ್ದೀನಿ ನಾನು. ನೋಡಿ, ಇದೇ ಥರನೇ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಸಾಕು. ಇದನ್ನೆಲ್ಲ ಈಗ ಒಂದು ತಟ್ಟೆಗೆ ಹಾಕ್ಕೊಂಡು ಆರಿಟ್ಬಿಡೋಣಂತೆ. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಒಂದು ಐದು ನಿಮಿಷ ಆಯಿತು, ತಣ್ಣಗಾಗಿದೆ. ಇದನ್ನೆಲ್ಲ ಈಗ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಮಿಕ್ಸಿ ಜಾರು ಸಣ್ಣದು ತೊಗೊಂಡಿದ್ದೀನಿ, ಅದಕ್ಕೆ ಹಾಕ್ಕೋತಾ ಇದ್ದೀನಿ. ನುಣ್ಣಗೆ ಪುಡಿ ಮಾಡ್ಕೋಬೇಕು. ನೋಡಿ, ನಾನು ಈಗ ನಿಮಗೆ ಕೈಯಲ್ಲಿ ತೋರಿಸ್ತೀನಿ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ. ನೋಡಿ, ಈ ಥರ ಪುಡಿ ಮಾಡ್ಕೋಬೇಕು. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಎರಡು ಸ್ಪೂನು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಹಾಕೋದ್ರಿಂದ ಟೆಕ್ಸ್ಚರು ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಎದ್ದೇಳುತ್ತೆ ದೋಸೆ, ಮತ್ತು ಸ್ಮೂತಾಗಿ ಆಗುತ್ತೆ. ಅದನ್ನು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣಂತೆ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದೇ ಬೌಲಲ್ಲೇ ಒಂದು ಬೌಲು ಮೊಸರು ಹಾಕ್ಕೊತಾ ಇದ್ದೀನಿ. ಹುಳಿ ಮೊಸರು ಇದ್ದರೂ ಚೆನ್ನಾಗಾಗುತ್ತೆ, ನಿಮಗೆ ಹೆಂಗೆ ಇಷ್ಟನೋ ಹಂಗೆ ಮಾಡ್ಕೋಬೋದು. ನೋಡಿ, ಎಲ್ಲ ಒಂದೊಂದು ಬೌಲ್ ಕ್ವಾಂಟಿಟಿಯಲ್ಲೇ ನಾನು ತೊಗೊಂಡಿರೋದು. ಗೋಧಿ ಹಿಟ್ಟು ಮಾತ್ರ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಚೆನ್ನಾಗೆಲ್ಲ ಒಂದ್ಸಲಿ ಕೈ ಆಡ್ಕೊಂಬಿಡಿ. ಇವಾಗ ನೀರು ಹಾಕ್ತಾಯಿದ್ದೀನಿ. ಮೊಸರು ಹಾಕ್ಕೊಂಡಿದ್ದೀನಲ್ಲ, ಅದೇ ಬೌಲಲ್ಲೇ ಎರಡು ಬೌಲು ನೀರು ಹಾಕ್ತಾಯಿದ್ದೀನಿ. ಒಂದು ಬೌಲಾಯಿತು. ಈಗ ಇನ್ನೊಂದು ಬೌಲನ್ನು ಹಾಕ್ಕೊಂಬಿಡ್ತೀನಿ. ಹಾಕಿ ಈಗ ಚೆನ್ನಾಗಿ ಕೈ ಆಡ್ಕೊಳ್ಳೋಣಂತೆ. ನೋಡಿಬಿಟ್ಟು ಮತ್ತೆ ಹಾಕ್ಕೋಬೋದಲ್ವಾ, ಸರಿ ಅನಿಸಿದರೆ ಸಾಕು. ಮತ್ತೆ ಬೇಕಂದರೆ ಮತ್ತೊಂದು ಸ್ವಲ್ಪ ಹಾಕ್ಕೋಬೋದು. ಚೂರು ಗಂಟಿಲ್ದಂಗೆ ಚೆನ್ನಾಗಿ ಕೈ ಆಡ್ಕೋಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಕೈ ಆಡ್ಕೊಂಡ್ರೆ ನೋಡಿ ಈ ಥರ ಬರುತ್ತೆ. ಈ ಹದದಲ್ಲಿ ದೋಸೆ ಹಿಟ್ಟು ಬರಬೇಕು. ನೋಡ್ಕೊಂಡ್ರಲ್ವಾ, ಇಷ್ಟೇ ಸಾಕು, ಮತ್ತೆ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ದೋಸೆ ಹಿಟ್ಟು, ಚೂರು ಗಂಟಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಇನ್ನೊಂದ್ಸಲಿ ಚೆನ್ನಾಗಿ ಒಂದೆರಡು ನಿಮಿಷ ಕಲಿಸ್ಕೊಂಬಿಡೋಣಂತೆ. ನೋಡಿ, ಈ ಥರ ಕಲಿಸ್ಕೊಂಡ್ಮೇಲೆ ಇದನ್ನು ಒನ್ ಅವರ್ ನಾನು ನೆನ್ಸಕ್ಕೆ ಇಟ್ಬಿಡ್ತೀನಿ. ಒನ್ ಅವರ್ ಆದಮೇಲೆ ನೋಡೋಣಂತೆ. ನೋಡಿ, ಹೌದಾ, ಒನ್ ಅವರ್ ಇಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ನೆಂದಿರುತ್ತೆ ದೋಸೆ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ತಕ್ಷಣಕ್ಕೆ ಬೇಕು ಅಂತಂದರೆ ಈನೋ ಸೋಡಾ ಏನಾರು ಹಾಕ್ಕೊಂಡು ಬೇಗ ಮಾಡ್ಕೋಬೋದು. ಗ್ಯಾಸ್ ಮೇಲೆ ಒಂದು ದೋಸೆ ಹೆಂಚಿಟ್ಟಿದ್ದೀನಿ, ನೀರು ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಹೆಂಚು ಕಾದಿದೆ. ಒಂದು ಬಿಳಿ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಟ್ಟು ಈಗ ದೋಸೆ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಸೌಟ್ ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಸೈಜಲ್ಲಿ ಮಾಡ್ತಿದ್ದೀನಿ, ದಪ್ಪ ಇಲ್ಲ ತೆಳ್ಳಗೂ ಇಲ್ಲ. ನಿಮಗೆ ದಪ್ಪ ಬೇಕಂದರೆ ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೊಂಡು ದಪ್ಪ ಮಾಡ್ಕೋಬೋದು. ನೋಡಿ, ಈ ಥರ ಸ್ವಲ್ಪ ಅರಳಬೇಕು.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆಯಲ್ವ. ಚೆನ್ನಾಗಿ ನೆನೆಸಿದಷ್ಟು ಹಿಟ್ಟು ತುಂಬ ಚೆನ್ನಾಗಿ ಆಗುತ್ತೆ ಮತ್ತು ದೋಸೆ ಚೆನ್ನಾಗಿ ಬರುತ್ತೆ. ಮೇಲೆ ಚೆನ್ನಾಗಿ ಬೆಂದ ಮೇಲೆ ತಿರುಗ್ಸಾಕೋತಾ ಇದ್ದೀನಿ. ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ ಅಂತ, ಒಂಬಣ್ಣದ ಕಲರ್ ಬಂದಿದೆ, ಸೂಪರಾಗಿದೆ. ಎರಡೂ ಕಡೆ ಚೆನ್ನಾಗಿ ಬೆಂದಿದೆ. ಈಗ ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಬಾಯಿಗಿಟ್ಟರೆ ಹಂಗೆ ಕರಗೇ ಬಿಡುತ್ತೆ, ನೀವು ಅಗಿಯೋದೇ ಬೇಡ, ಅಷ್ಟು ಚೆನ್ನಾಗಾಗುತ್ತೆ. ಊಹೆನೂ ಮಾಡ್ಕೊಳ್ಳೋಕ್ಕಾಗಲ್ಲ ಇಷ್ಟು ಚೆನ್ನಾಗಾಗುತ್ತೆ ಈ ದೋಸೆ ಅಂತ. ಇನ್ನೊಂದು ಮಾಡೋದು ತೋರಿಸ್ತೀನಿ ನೋಡಿ. ಅದೇ ಥರನೇ ನಾನಿಲ್ಲಿ ಎಣ್ಣೆ ಹಾಕ್ತಿಲ್ಲ, ಹೆಂಚಿಗೂ ಹಾಕಿಲ್ಲ ಮತ್ತು ದೋಸೆಗೂ ಹಾಕ್ತಾಯಿಲ್ಲ. ಎಣ್ಣೆ ಇಲ್ದಂಗೆ ನಾನು ಮಾಡಿ ತೋರಿಸ್ತಾ ಇರೋದು. ನಿಮಗೆ ಬೇಕು ಅಂತಂದರೆ ಬೇಕಾದ್ರೆ ತುಪ್ಪ ಎಣ್ಣೆ ಬೇಕಾದ್ರೆ ಹಾಕ್ಕೋಬೋದು. ಹೆಂಚು ಹಿಂಗೆ ತಿರುಗಿಸ್ಕೊತ ಎಲ್ಲ ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಬಿಡಿ. ಈಗ ಇದನ್ನು ತಿರುಗ್ಸಾಕೊಳ್ಳೋಣಂತೆ. ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ಇನ್ನೊಂದು ಕಡೆ ತಿರುಗ್ಸಾಕ್ಕೋಬೇಕು. ಇದನ್ನು ಲಂಚ್ ಬಾಕ್ಸಿಗೂ ತಗೊಂಡು ಹೋಗ್ಬೋದು, ಮಾರ್ನಿಂಗ್ breakfast ಇಗೂ ಚೆನ್ನಾಗಿರುತ್ತೆ, ರಾತ್ರಿ ಡಿನ್ನರ್ಗೂ ಚೆನ್ನಾಗಿರುತ್ತೆ. ನೋಡಿ ಹೌದಾ, ನಿಮಗೆ ದೋಸೆ ಮಾಡಿದ್ದು ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಈ ದೋಸೆ ಮಾಡುವುದು ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನೋಡಿ ಹೌದಾ, ಎಷ್ಟು ಒಳ್ಳೆ ಕಲರ್ ಬಂದಿದೆ ಅಂತ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಇದು ನನ್ನ ಐವತ್ತಾರನೇ ವಿಧದ ದೋಸೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸಲಿ ಮಾಡ್ಕೊಳ್ಳಿ. ಐವತ್ತೈದು ವಿಧದ ದೋಸೆನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಮಾಡೋಕ್ಕೆ ಟ್ರೈ ಮಾಡಿ, ತುಂಬ ರುಚಿಯಾಗುತ್ತೆ. ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನಾನೀಗ ಒಂದು ಬೌಲಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ನಾನು idli ಸ್ಟ್ಯಾಂಡ್ ತಗೊತಿಲ್ಲ, idli ಕುಕ್ಕರ್ ತಗೊತಾ ಇಲ್ಲ. ನಾನು ಹೊಸ ರೀತಿಯೇ ಸುಲಭವಾದ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ಈ ಬೌಲಿಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ, ಅರ್ಧರ್ಧ ಹಾಕೋತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ಬೆಂದಾಗ ಉಬ್ಬುತ್ತಲ್ವ idli, ಅದಕ್ಕೋಸ್ಕರ ನೀವು ಅರ್ಧರ್ಧಕ್ಕೆ idli ಹಿಟ್ಟು ಹಾಕೊಂಡ್ಬಿಟ್ರೆ ಸಾಕು. ಸ್ವಲ್ಪ ಹಿಂಗೆಲ್ಲ ಮಾಡ್ಕೊಳ್ಳಿ, ಆವಾಗ ಸರಿಯಾಗಿ ಕೂರುತ್ತೆ. ನಾನಿಲ್ಲಿ ಒಂದು ಬಾಣಲಿ ಇಟ್ಟು ಅದಕ್ಕೆ ಎರಡು ಲೋಟ ನೀರು ಹಾಕಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದಲ್ವ. ಚೆನ್ನಾಗಿ ಈ ಥರ ಕುದೀತಾ ಇರ್ಬೇಕಾದ್ರೆ ಒಂದು ತಟ್ಟೆ ಇಡ್ತಾ ಇದ್ದೀನಿ ನೋಡಿ. ನಿಧಾನಕ್ಕೆ ಇಟ್ಕೊಳ್ಳಿ, ಬಿಸಿ ಇರುತ್ತೆ. ಚೆನ್ನಾಗಿ ಕುದಿಬೇಕಾದ್ರೆ ಇಟ್ಟರೆ idli ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ ಮೂರು ಬೌಲು ಹಿಟ್ಟಾಯಿತು ಆ ಪ್ಲೇಟ್ ಮೇಲೆ. ಈಗ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಹದಿನೈದು ನಿಮಿಷ ಬೇಯಬೇಕು. ಹದಿನೈದು ನಿಮಿಷ ಆದಮೇಲೆ ನೋಡೋಣ. ನೋಡಿ ಹದಿನೈದು ನಿಮಿಷ ಆಯಿತು, ಹೆಂಗೆ ಬೆಂದಿದೆ ಅಂತ ನೋಡ್ಕೊಳ್ಳೋಣವಾ. ಅಷ್ಟರೊಳಗೆ ಏನಾದ್ರು ನೀರೇನಾದ್ರು ಕಮ್ಮಿ ಅನಿಸಿದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ ಹೌದಾ, ಚೆನ್ನಾಗಾಗಿದೆ, ಕೈಗೆ ಹತ್ತುತ್ತಾ ಇಲ್ಲ. ಸ್ವಲ್ಪ ಐದು ನಿಮಿಷ ತಣ್ಣಗೆ ಹಾಕಿ ಬಿಟ್ಬಿಟ್ಟು ಆಮೇಲೆ idli ತಗೊಳ್ಳೋಣಂತೆ. ಯಾಕೆಂದರೆ ಬಿಸಿ ಇದ್ದಾಗೆ ತಕ್ಕೊಂಡ್ರೆ ಬೌಲಿಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಐದು ನಿಮಿಷ ಬಿಟ್ಬಿಟ್ಟು ತಗೊಂಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈಗ ತೆಗಿತಾ ಇದ್ದೀನಿ, ಒಂದು ಸ್ಪೂನಿನ ಸಹಾಯದಿಂದ ಸುತ್ತಲೂ ತಗೊಂಬಿಟ್ಟಿದ್ದೆ. ಈಗ ನೋಡಿ ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ತಿನ್ನೋಕ್ಕೂ ತುಂಬ ರುಚಿ ಇರುತ್ತೆ, ಮೊಸರು ರವೆ ಆಗಿರೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಮೃದುವಾಗಿ ಬಂದಿದೆ ಅಂತ ನಿಮಗೆ ನಾನು ಇಡ್ಲಿನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಗೂಡು ಗೂಡಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಬಾಯಿಗಿಟ್ಟರೆ ಹಂಗೆ ಕರಗಿಬಿಡುತ್ತೆ. ಇದಕ್ಕೆ ಚಟ್ನಿ, ಸಾಂಬಾರು, ಸಾಗು ಯಾವುದಾದ್ರೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ತುಂಬ ರುಚಿನೂ ಆಗುತ್ತಿದು. ನೀವು ಒಂದ್ಸಲ idli ಮಾಡ್ಕೊಂಡು ನೋಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ನಿಮಗೆ ಈ idli recipe ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದು ಮರಿಲೇಬೇಡಿ. ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ. ಮತ್ತು ನನ್ನ ಮುಂದಿನ recipe ಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರಗಳು.